ನಾವು ಸದ್ಯಕ್ಕೆ ನಾವು ಕಾವೇರಿ ಮುಂದೆ ಇದ್ವಿ. ಕಾವೇರಿ ಅಭಿಮನ್ಯುವಿನ ಜೊತೆಯಲ್ಲಿ ಹೆಜ್ಜೆಯನ್ನು ಇಟ್ಟಂತ ಆನೆ. ಸೊ ಒಂದು ಎಣ್ಣ ಒಂದು ಎಣ್ಣಾನೆ ಎಷ್ಟು ಮುಖ್ಯ ಆಗುತ್ತೆ ಅಂತ ನಮಗೆ ಡೊಬಿಯನ್ನು ತಿಳಿಸ್ಕೊಟ್ರು. ನಿಜವಾಗ್ಲೂ ಹೌದಲ್ವಾ, ನಾವು ಬರೀ ಗಂಡಾನೆನ ಕಾನ್ಸಂಟ್ರೇಟ್ ಮಾಡ್ತಿರ್ತೀವಿ ಅಥವಾ ಅಂಬಾರಿ ಆನೆನ ಕಾನ್ಸಂಟ್ರೇಟ್ ಮಾಡ್ತಿರ್ತೀವಿ. ಆ ಆನೆನ ಕಂಟ್ರೋಲಲ್ಲಿ ಕಾವೇರಿ ಅಥವಾ ಪಕ್ಕದಲ್ಲಿ ಇನ್ನೊಂದು ಆನೆ ಅಂತಂದಾಗ ನಿಜವಾಗ್ಲೂ ಆ ಹೆಣ್ಣಾನೆಗಳ ಜವಾಬ್ದಾರಿಗಳು ಎಷ್ಟಿರುತ್ತೆ, ಅದನ್ನು ನೋಡ್ಕೊಳ್ಳುವಂಥ ಮಾವುತರ ಜವಾಬ್ದಾರಿ ಎಷ್ಟಿರುತ್ತೆ. ಇನ್ನು ಕಾವೇರಿ ನೀವು ಹೇಳಿದ್ರಿ ಒಳ್ಳೆ ಸ್ವಭಾವ, ಏನು ಹೇಳಿದ್ರು ಕೇಳೋ ಸ್ವಭಾವ ಅಂತ. ಹೆಂಗೆ ನೀವು ಮಾತಾಡಿಸ್ತೀರಾ ಕಾವೇರಿನ?
ಅಂದರೆ ಕಾವೇರಿನ ನಾವು ಮಾತಾಡಿಸ್ಬೇಕಾದ್ರೆ ಆ ಕೆಲಸದ ಮೇಲೆ ಇದ್ದೀನಿ, ಆ ಕೆಲಸನೂ ಜೊತೆಗೆ ಹೇಳ್ತೀವಿ.
ಹಾಂ ಹ್ಞೂ ಹ್ಞೂ
ನಾವೇನು ಮಾತಲ್ಲಿ ಬರ್ಬೇಕಾದ್ರೆ ನಮ್ಮ ಈ ಕಾಲಿನಲ್ಲಿ ಒಂದು ಎಡತಗಳಿರ್ತದೆ ಅಲ್ಲಿ, ಅದು ಫಸ್ಟ್ಲಿ ಪ್ರಾಕ್ಟೀಸ್ ಮಾಡೋ ಹೊತ್ತಿಗೆ ಇರುವಂಥದ್ದು.
ಹ್ಞೂ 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 ಹ್ಞೂ
ಮಾತಲ್ಲಿ ಬಂದಾಗ ನಮ್ಮ ಭಾಷೆಗಳಲ್ಲಿ ನಮ್ಮ ಭಾಷೆ ಭಾಳ ಕಮ್ಮಿ, ಈ ಬೇರೆ ಬೇರೆ ಭಾಷೆಗಳು ಎಲ್ಲ ಭಾಷೆನ ಮಿಕ್ಸ್ ಮಾಡಿ ಮಾತಾಡ್ತೀವಿ ನಾವು.
ಹ್ಞೂ ಮಿಕ್ಸ್ ಮಾಡಿರೋದು. ಹಾಂ
ಅದು ಯಾಕೆ ಹೆಂಗೆ ಮಾತಾಡ್ತೀವಿ ಅಂದರೆ, ಎಲ್ಲ ಭಾಷೆನ ಕೊಡ್ತೀವಿ ಅಂದರೆ, ಪೂರ್ತಿ ಒಂದೇ ಭಾಷೆನ ಕಲಿಸಿದರೆ ಆನೆಗೆ ಬೇಗ ಅರ್ಥ ಆಗ್ಬಿಡ್ತದೆ. ನೋಡಿ, ಇಷ್ಟು ಹೇಳಿನೇ ಎಲ್ಲ ಭಾಷೆ ಹೇಳಿನೇ ಅಷ್ಟು ತಿಳಿದಿದೆ ಅದು.
ಹ್ಞೂ ಹಾಂ
ನಾವು ಪೂರ್ತಿ ಏನಾದ್ರು ಹೇಳಿ ನಮ್ಮ ಒಂದೇ ಭಾಷೆಗೆ ಕಲ್ಸೋಕ್ಕೆ ಹೋದರೆ ಮನುಷ್ಯನಿಗೆ ಕೋಪ ಜಾಸ್ತಿ ಇರೋದು. ಕೋಪ ಜಾಸ್ತಿ ಇದೆ ಏನಾಗ್ಬಿಡ್ತದೆ
ಅಂದರೆ ನಾವು ಈ ಥರ ಮಾತಾಡ್ಕೊಳ್ಳೋದು ಅದಕ್ಕೆ ಗೊತ್ತಾಗ್ಬಿಡುತ್ತೆ ಮಾಮೂಲಿ ಅಂತ.
ಗೊತ್ತಾಗ್ಬಿಡ್ತದೆ ಗೊತ್ತಾಗ್ಬಿಡ್ತದೆ. ಆ ಗೊತ್ತಾದಾಗ ಏನು ಮಾಡ್ತದೆ, ಅಲ್ಲಿ ಯಾರಾದ್ರೊಬ್ಬ ಕೋಪ ಮಾಡಿ ಆ ಕೋಪದಲ್ಲಿ ತೆಗೆದು ಏನಾದ್ರು ಬೈಯೋದು ಏನು ಗೊತ್ತಾ, ತಾಯಿನ.
ಹಾಂ ಹಾಂ
ಈ ತಾಯಿನ ಬೈದಾಗ ಅಲ್ಲಿ ಅದೇನಾದ್ರು ನೇರ ಗೊತ್ತಾದರೆ
ಹಾಂ ಹಾಂ ತೆಗೆದು ಒಡೆದು
ಅಲ್ಲಿಂದ ಬೆರ್ಚಿ ಹೊಡೆದು ಕೊಂದೇ ಬಿಡ್ತದೆ ಅಂತ.
ಅಬ್ಬಾ ನೋಡಿ, ಅದಕ್ಕೋಸ್ಕರ ನೀವು ಬೇರೆ ಬೇರೆ ಭಾಷೆನೂ ಕೂಡ ಹಾಂ ಹಾಂ
ಈ ಥರ ಅದು ನಮ್ಮ ಹಿರಿಯವರು ಹೇಳಿರೋಂಥದ್ದು, ಹಿಳಿ ಹಿರಿಯವರು ಹಳಬರು ಹೇಳಿರೋಂಥದ್ದು. ಪೂರ್ತ ಕಲಿಸ್ಬೇಡ, ಪೂರ್ತ ಕಲಿಸ್ಬೇಡಪ್ಪ.
ಯಾಕೆ ಎಲ್ಲ ಭಾಷೆನೂ ಮಿಕ್ಸ್ ಮಾಡಬೇಕು ಅಂತ. ಹಾಂ
ಹ್ಞೂ ಬೇಕಾದರೆ ದೇವ್ರಂತ ಪೂಜಿಸು.
ಹ್ಞೂ
ನಿಜ ರಿಯಲ್ ಗಣಪತಿಯಾಗಿ ಬಂದಿದೆ, ನಿನ್ನ ಕೈಲಿದೆ, ನಿನ್ನ ಮನೆತನದಲ್ಲಿದೆ, ನಿನ್ನ ಮಕ್ಕಳು ಮರಿಯಿಂದ ಸಾಕ್ತದೆ ಅದು.
ಹೌದು ಹೌದು ಹ್ಞೂ ಹ್ಞೂ
ಫಸ್ಟ್ ನೀನು ಅದನ್ನ ಮಕ್ಕಳಿಗಿಂತ ಹೆಚ್ಚು ಸಾಕು, ನಿನ್ನ ಮಕ್ಕಳನ್ನ ಸಾಕ್ತದೆ ಅದು ಒಂದು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಏನು ಹೇಳ್ತಿದ್ದಾರೆ ಅಲ್ಲಿ ನೋಡಿ, ಈಗ ಇಷ್ಟೆಲ್ಲ ಇದ್ದಿರ್ತಾನೆ ದೇವ್ರನ್ನ ನಾವು ಪೂಜೆ ಮಾಡ್ತೀವಿ, ಮಡಗ್ತೀವಿ, ಮನ್ಸರೇ ತಿನ್ನೋದು ವಿಗ್ರಹ ಗಣಪತಿಗೆ, ಗಣಪತಿ ದೇವರಿಗೆ.
ಹ್ಞೂ ಹ್ಞೂ ಹೌದು ಹೌದು
ಇದು ಪೂಜೆ ಮಾಡಿ ನಾವೆಲ್ಲ ಹಂಚ್ಕೊಂಡು ತಿನ್ಬೋದು ಅಂತ ಒಂದು ಮಗು ನಿನ್ನ ಕೈಲಿದೆ ಮನೆತನದಲ್ಲೇ, ಇಂಥದನ್ನ ಚೆನ್ನಾಗಿ ನೋಡ್ಕೊ, ದೇವ್ರ ಮೆಚ್ಚದೆ ಅಂತ.
ಹೌದು ಹಾಂ ಹ್ಞೂ
ಅದು ಒಂದು. ಮತ್ತು ಇನ್ನೊಂದು ಏನು ಹೇಳ್ತಂದರೆ, ಅದರದ್ದೊಂದು ಎಷ್ಟೋ ಹೊಡಿತೀವಿ, ಬಡಿತೀವಿ, ಬೈತೀವಿ, ಇದೆಲ್ಲ ಒಂದು ಮಾಡುವಂಥ ಕೆಲಸ ಯಾವ ಥರ ಅದ್ರ ಋಣ ತೀರಿಸ್ಬೇಕು ಅನ್ನೋದು ಇರ್ತದೆ ಇಲ್ಲಿ ಭೂಮಿ ಮೇಲೆ. ಆ ಥರ ತೀರಿಸ್ಬೇಕಾದ್ರೆ ಏನು, ಅದು ತಪ್ಪು ಮಾಡಿರ್ಬೋದು, ಆದರೆ ತಂದಿಲ್ಲಿ ಈಗ ಅದು ಅದು ಋಣ ತೀರಿಸೋದು ಹೆಂಗೆ ಅಂದರೆ ಈ ಥರ ಈಗ ಒಬ್ಬನ ಕೊಂದುಬಿಡ್ತು, ಅದು ಶಿಕ್ಷೆಗೆ ಒಳಗಾಗಿದೆ.
ಹ್ಞೂ
ಈಗ ಆ ಶಿಕ್ಷೆ ಋಣ ತೀರಿಸ್ತಾ ಇದೆ ಅದು.
ಹ್ಞೂ ಹ್ಞೂ ಓ ಓಕೆ
ನಾವು ಅದ್ರ ಋಣ ತೀರಿಸ್ಬೇಕಲ್ಲ. ಯೋಚನೆ ಮಾಡಲಿಕ್ಕೆ ಹೋದಾಗ ನೋಡಿ ದೇವರು ಯಾವ ಥರ ಒಂದು ಸ್ಟಿಚ್ ಮಾಡಿ ಬಿಟ್ಟಿದೆ ಅಂತ.
ಹಾಂ
ಇಂಥದ್ರಲ್ಲಿ ನಮ್ಮ ಹಿರಿಯವರು ಏನು ಹೇಳಿದ್ದಾರೆ ಅಂದರೆ, ನೋಡಪ್ಪ ಅದ್ರ ಋಣ ತೀರಿಸ್ಬೇಕಾರೆ ಅದ್ರ ಮನೆ ಕಾಡು ಕಣಯ್ಯ ಅಂತ, ಅದ್ರ ಊಟನೂ ಕಾಡನೆ, ಅದ್ರಲ್ಲಿ ಬೆಂಕಿ ಬಿದ್ದಾಗ ಅದನ್ನ ಕೆಡಿಸು, ನಿನಗೆ ನೂರು ಅಂಕ ಬರೀತದೆ ಅಂತ.
ಹ್ಮ್ ದೇವರು. ಹಾಂ ಹಾಂ
ಅದನ್ನ ಉಳಿಸ್ಕೊಂಡಾಗೆ ಆಯಿತು. ಅವ್ರ ಮನೆ ಬೇಯ್ತಿತ್ತು, ಉಳಿಸ್ಬಿಟ್ಟು ಅವ್ರ ಊಟನೇ ತಿಂತಿತ್ತು, ಅದನ್ನು ಉಳಿಸ್ಬಿಟ್ಟು ಅದನ್ನು ಉಳಿಸು, ದೇವ್ರು ಕರೆಕ್ಟಾಗಿ ನೂರು ಅಂಕ ನಿನಗೆ ಗ್ಯಾರಂಟಿ ಬರುತ್ತೆ.
ಹೌದು. ಹ್ಮ್ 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 ಹ್ಮ್
ಈ ಫಸ್ಟ್ ಇದು ಮಾಡಿ ಎದ್ದು ಮಕ್ಕಳನ್ನೆಲ್ಲ ಕರಿ, ಕರ್ಕೊಂಡು ಹೋಗು, ಬೆಂಕಿ ಬಿದ್ದರೆ ಆ ಕಾಡನ್ನ ಬೆಂಕಿ ಕೆಡಿಸು, ಇಡೀ ಗಿಡ ಮರಗೇನು ಬಾಯಿ ಬರಲ್ಲ, ಇದಕ್ಕೂ ಬಾಯಿ ಬರಲ್ಲ.
ಹ್ಮ್
ಬಾಯಿ ಬರೆದವರ ಋಣ ತೀರಿಸ್ಬೇಕಾದ್ರೆ ಇದು ಕಣೆ ಫಸ್ಟು ಭೂಮಿ ಮೇಲೆ ಇದ್ದಾಗ ಮನುಷ್ಯ ಈ ಕೆಲಸನ ಮಾಡಿರಬೇಕು. ಇದು ನಿನಗೆ, ನೀನು ಎಷ್ಟೇ ತಪ್ಪುಗಾರು ಮಾಡು, ಇಲ್ಲ ನಿನಗೆ ನೂರು ಅಂಕ ಗ್ಯಾರಂಟಿ ಇರ್ತದೆ. ಈ ಥರ ನಮಗೆ ಹೆಂಗಿದ್ದಾಗ ಅದಿದೆ ದೇವರ ಶಕ್ತಿ ಇವೆಲ್ಲ.
ಹಾಂ. ಅಲ್ಲ, ನಿಜ ನಿಮ್ಮ ಮಾತಿನ ಒಳಾರ್ಥ ಎಷ್ಟು ಇದೆ.
ನಾವು ಅಲ್ಲಿ ತನಕ ತಿಳಿಬೇಕು ಅಂದರೆ ಅದಕ್ಕೊಂದು ಶಕ್ತಿ ಮತ್ತು ಅದಕ್ಕೊಂದು ಬೆಲೆ.
ಹ್ಮ್
ನಾವು ಈಗ ಏನು ದೇವ್ರು ಮಾಡಿದೆ ಇದೆಲ್ಲ ಅದಕ್ಕೆ ನಮ್ಮಲ್ಲಿ ಈ ಆನೆಗಳನ್ನೆಲ್ಲ ನಾವು ದೇವರು ಅಂದರೆ ದೇವರು ಅಂದರೆ ನಮಗೆ ಭಾಳ ಇಷ್ಟ.
ಹ್ಮ್
ಹ್ಞೂ ನಾವೀಗ ಅಲ್ಲೆಲ್ಲ ಇಲ್ಲಿ ಸಾಮರ್ಥ್ಯ ನಾವು ಹಂಗೆ ಯೋಚನೆ ಮಾಡೋದು.
ಹ್ಮ್
ಸಾಮರ್ಥ್ಯ ಇದು ಅವ್ರ ಮಕ್ಕಳಿದು, ನಾವು ಅಲ್ಲಿ ಹೆಂಗೆ ಹೇಳೋದು, ಇದು ಇವರೆಲ್ಲ ನೀವು ಮಕ್ ಮಕ್ಕಳು, ನೀವು ನೀವೆಲ್ಲ ಈ ಶಿವ ಪಾರ್ವತಿಯಮ್ಮ ಇರ್ತದಲ್ಲ, ಶಿವ ಒಂಥರ ಕೋ ಕೋಪಿಷ್ಟ, ಆ ಕೋಪಿಷ್ಟ ಬರಲಾಗಿನೇ ಆನೆಗಿರೋದು.
ಹ್ಮ್ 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 ಅದೇ ಆ ಬುದ್ಧಿ.
ಹ್ಞೂ ಈ ಥರ ಗಣಪತಿ ಆಗಿರೋದು.
ಹಾಂ
ಹ್ಞೂ ಕೋಪದ್ರು ಆಯ್ತಿತ್ತಾ.
ಹಾಂ
ನಮ್ಮಲ್ಲಿ ಒಂದು ನಾಯಿ ಮರಿ ಜೈನ್ ಕುರುಬ ಜನಾಂಗದವರು ನಾವು.
ಹ್ಮ್
ಆ ಜೈನ್ ಕುರುಬ ಜನಾಂಗದವರಾಗಿ ಯೋಚನೆ ಮಾಡಿರೋರು. ನಮ್ಮಲ್ಲಿನೂ ಈ ಜೇನು ಹೇಳ್ತಂತೆ, ಜೇನು ಹುಳಗಳು ಎಲ್ಲ ಪ್ರಾಣಿನ ಕರೆದಿದೆ ಅದು ಒಂದು ಜಾಗದಲ್ಲಿ.
ಹಾಂ
ನಮ್ಮ ಹಿರಿಯವರು ಹೇಳಿದ ಮಾತುಗಳಿವಲ್ಲ, ಎಲ್ಲ ಒಂದು ಗುಂಪಾಗಿ ಕರೆದಾಗ ಅಲ್ಲಿ ಕೇಳ್ತಂತೆ. ಎಲ್ಲ ಜೋ ಪ್ರಾಣಿನ ಕೇಳಿದಾಗ ಒಂದೊಂದು ಇವನ್ನೆಲ್ಲ ಹೇಳ್ದವು. ಇದು ಜೇನು ಹುಳನ ಕರೆದಾಗ ಜೇನು ಹುಳ ಹೇಳ್ತಂತೆ, ಅಲ್ಲಪ್ಪ ನೀನು ಈ ಮ್ಯಾಣ ಮಾಡ್ತೀಯಲ್ಲ ಅದು ಎಂಥದ್ರಲ್ಲಿ ನೀನು ಮಾಡ್ತಾ ಇರೋದು ಅಂತ ಕೇಳ್ತು ಅಂತೆ.
ಹ್ಮ್
ಗೊತ್ತಿಲ್ಲ ಅಂತ ಹೇಳಿ ಎಷ್ಟು ಕೇಳಿದ್ರು ಹೇಳಲಿಲ್ಲ. ಹಂಗಾಗಿ ಈ ಮೂ ಇದು ಆನೆ ವಿಷಯನೂ ಹಂಗೆ ಕೇಳ್ತು, ಅದಿರಲಿ. ಆದರೆ ಇದು ಕೇಳಿದಾಗ ಏನು ಹೇಳ್ತಂದರೆ ಗೊತ್ತಿಲ್ಲ ಗೊತ್ತಿಲ್ಲ ಹೇಳಲೇಬೇಕು, ಇಲ್ಲಿ ಎಲ್ಲ ಹೇಳಿದರೆ ನೀವು ಯಾಕೆ ಹೇಳಲ್ಲ ಅಂತ ಕೇಳಿದಾಗ ಗೊತ್ತೇ ಇಲ್ಲ ಅಂತ ಆಯಿತು.
ಹ್ಮ್
ಗೊತ್ತಿಲ್ಲ ಅಂದಾಗೆ ಸುಮಾರು ಹೊತ್ತಾಗ್ಬಿಡ್ತು. ಕೇಳಿ ಕೇಳಿ ಕೋಪ ಆಗ್ಬಿಡ್ತು ಶಿವನಿಗೆ, ಎತ್ತಿ ಕಡ್ದ ಅಂತೆ.
ಹ್ಮ್
ಕಡ್ದಾಗ ಇಲ್ಲಿ ಒಂದು ಕಟಿಂಗ್ ಇದೆ ನೋಡಿ ಒಳಗೆ, ಜೇನುಳಗೆ ಹ್ಞೂ ಕುತ್ತಿಗೆ ಕಡ್ದಾಕ್ತೆ ಅತ್ತೆ, ತಲೆನೇ ಕಡ್ದಾಕಿದ್ರು.
ಜೇನುಳಗೆ. ಹಾಂ, ಅದು ಬಿದ್ದಿರೋದು. ಹಾಂ
ಕೋಪ ಬಂದು ತಲೆ ಕಡ್ದತ್ಲೆ ಬಿದ್ದಿತ್ತು. ಆ ಪಾರ್ವತಿ ಕೊಟ್ಟು ಹೇಳ್ತಂತೆ, ಅಲ್ಲ ನೀನು ಎಲ್ಲರಿಗೂ ಕಡಿತೀಯ ಮತ್ತು ಹಾಳು ಮಾಡ್ತೀಯ, ಕೊಲೆಗಾರನಾಗಿ ಪಾಪ ಹೊತ್ಕೋತೀಯ ಅಂತ.
ಹಾಂ
ನೀನೊಂದು ದೇವರ, ನೀನೊಂದು ದೇವರ ಶಕ್ತಿ ಇದ್ಬಿಟ್ಟು ಹೆಂಗೆ ಮಾಡ್ತೀಯ, ಒಂದು ವ್ಯಕ್ತಿಯಾಗಿ ನೀನು ಪ್ರಯೋಜನ ಇಲ್ಲ, ಸಣ್ಣ ಯೋಚನೆ ಮಾಡಿ ನೋಡು, ಮತ್ತೆ ಜೀವ ಕೊಡು ಅಂತ ಮತ್ತೆ ಜೀವ ಕೊಟ್ಟರು ಅಂತೆ.
ಹ್ಮ್
ಜೀವ ಕೊಟ್ಟು ಆಗಲೂ ಕೇಳಿದರು, ಕೇಳಿ ನೋಡ್ತು, ಅದು ಆಗಲಿಲ್ಲ.
ಹೇಳಲಿಲ್ಲ. ಹಾಂ
ಹೇಳು ನಿನ್ನ ಜೊತೆ ಹೇಳೋಕ್ಕೇ ಆಗೋದಿಲ್ಲ ಅಂತ, ಅದರಲ್ಲಿ ನಾನು ಹೇಳೋದಿಲ್ಲ ಅಂತ ಈ ಹುಳಗಳು ಪಟ್ಟು ಹಿಡೋದು.
ಹಾಂ
ಪಟ್ಟು ಹಿಡಿದಾಗ ಆಮೇಲೆ ಮತ್ತೆ ಒಂದು ಏಟು ಕಡಿದ್ರು, ಇಲ್ಲಿ ಸೊಂಟಕ್ಕೆ ಒಂದು ಕಡ್ದಿದ್ದಾರೆ ನೋಡಿ ಈ ಥರ.
ಹಾಂ ಹಾಂ
ಈ ಕಡ್ದಾಗ ಆಮೇಲೆ ಅದನ್ನು ಅದು ತಪ್ಪು, ನಿನ್ನ ನಿನ್ನ ಕೋಪ ಜಾಸ್ತಿ ಇದೆ ಅಂತ ಅಲ್ಲಿ ಕಂಡುಹಿಡಿತು.
ಹ್ಮ್ ಪಾರ್ವತಿ ಹೇಳಿದ್ದು.
ಯಾವುದು ಈ ಪಾರ್ವತಿಯಮ್ಮ ಹಂಗೆ ಹೇಳ್ತು.
ಹಾಂ
ಆಗ ಮತ್ತೆ ಜೀವ ಕೊಟ್ಟು ಆಮೇಲೆ ಕೇಳಿದ್ದು. ಆಮೇಲೆ ಈಗಲಾದ್ರೂ ಹೇಳಬೇಕು ಅಂತ ಹೇಳಿದಾಗ ಆಮೇಲೆ ಪಾರ್ವತಮ್ಮ ಕೇಳ್ತಂತೆ, ಈಗಲಾದ್ರೂ ಹೇಳ್ಬಿಡಿ, ಇನ್ನು ನೀವು ಶಾಶ್ವತಾಗಿ ಹುಳಾಗಿ ಈ ಥರದ ಜೇನು ಹುಳಾಗಿ ನೀವಿರಲ್ಲ ಅಂತ.
ಹ್ಞೂ ಹ್ಞೂ ಹಾಂ
ಆಮೇಲೆ ಹೇಳ್ತೀವಿ ಅಂದರೆ ಅವ್ರ ಜೊತೆ ಹೇಳಲ್ಲ, ನಿಮ್ಮ ಜೊತೆ ಹೇಳ್ತೀವಿ ಅಂತ. ನಿಮ್ಮ ಜೊತೆ ಹೇಳ್ತೀವಿ ಅಂದಾಗ ಆಗ ಅಲ್ಲಿ ಹೌದಾ ಅಂದರೆ ಹೋಗಿ ಸೈಡಿಗೆ ಹೇಳೋಣ ಅಂತ ಹಂಗೆ ಒಂದು ಸೈಡ್ ಹೋಗಿ ಈಗ ಅಲ್ಲಿ ಹೇಳಿದಂತೆ ಅದು ನಮ್ಮ ಮಹತ್ವ ಅಂತ.
ಹಾಂ ಹ್ಞೂ ಹ್ಞೂ
ಅಂದರೆ ಈ ಹೆಂಗಸ್ರದ್ದು ಒಂದು ಈ ಗರ್ಭ ಗರ್ಭದ ಇದು ಇವತ್ತೆಲ್ಲ ಅದು ಅದು ನಾಚಿಕೆಗೋಸ್ಕರ ಹೇಳಲಿಲ್ಲ.
ಹಾಂ ಬರುತ್ತಲ್ಲ ಅದು. ಹಾಂ ಓ ಓಕೆ. ಹಾಂ ಅದು ಹೌದೌದು, ಹೆಂಗಸ ಹೆಂಗಸರಲ್ಲಿ ಹೇಳೋಕ್ಕಾಗುತ್ತೆ ಅದು ಅಂತ.
ಒಂದು ಅದು ಗಂಡದ ಜೊತೆ ಹೇಳೋ ವಿಷಯ ಅಲ್ಲ, ಅದು ಹೆಂಗಸ್ರು ಹೆಂಗಸರಲ್ಲಿ ಇರೋವಂಥ ವಿಷಯ ಅಂತ. ಹಂಗಾಗಿ ಜೇನು ಹುಳಗಳೆಲ್ಲ ನೋಡಿ ಇರಲಿ ಇಷ್ಟೆಲ್ಲ ಅವರ ಮಕ್ಕಳು ಮಾಡ್ತಾರಲ್ಲ, ಅವ್ರು ಆ ಥರದವರು ಹೆಣ್ಣು ಹುಳಗಳು ಹಿಂಗೆ ನೋಡಿ.
ಹಾಂ ಹೌದು ಹೌದು. ಹ್ಞೂ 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 ಸೊ ಹೆಣ್ಣಿನ ಪ್ರಾಮುಖ್ಯತೆ, ಹೆಣ್ಣಿನ ಇದು ಎಷ್ಟು.
ಅದಕ್ಕೆ ಎಷ್ಟು ಅರ್ಥಗಳಿದೆ, ಹಾಂ ಹೆಂಗೆ ಇದೆ ಎಂಬುದು ಬಂದಾಗ ಇದನ್ನು ನೋಡಿ ಕಲಿಬೇಕಾಯ್ತದೆ, ಇದನ್ನ ನೋಡಿ ತಿಳಿಬೇಕಾಯ್ತದೆ.
ಹಾಂ ಹೌದು. ಹಾಂ
ಇದ್ರ ವಿಷಯದಲ್ಲಿ ನಮ್ಮೆಲ್ಲ ಭಾಳ ಒಂದು ಒಳ್ಳೆ ಗುಣ ಬೆಳೀತದೆ ಅದು.
ಹ್ಞೂ ಹ್ಞೂ
ಹಿಂಗೆ ಆದಾಗ ಹಂಗೇನಾ ಮತ್ತು ಅದನ್ನ ಆಗಲೇ ಹೇಳ್ಬೋದಿತ್ತಲ್ಲ, ನಿನ್ನ ಜೊತೆ ಹೆಂಗೆ ಹೇಳೋಣ. ಹಂಗಾಗಿ ಆಗ ಅದೇ ಪಾರ್ವತಮ್ಮ ಹೇಳ್ತತೆ, ನಿನ್ನ ಜೊತೆ ಹೆಂಗೆ ಹೇಳ್ತಾರೆ, ಅದು ಹೆಂಗಸರು ಅವ್ರಿಗೆ ಬಿಟ್ಕೊಡ್ಬೇಕು ನೀನು ಅಂತ ಹಿಂಗೆ.
ಹಾಂ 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 ಹ್ಞೂ ಹ್ಞೂ
ಅದಕ್ಕೂ ಈಗಲೂ ಒಂದು ಕಾರ್ಯಕ್ರಮ ಮಾಡೋದಂದ್ರೆ ಹೆಂಗಸರದು ಹೆಂಗಸರೇ ಮಾಡೋದು ಈ ಥರ ಹಿಂಗೆ ಇಲ್ಲಿಗೆ ಇದೆ.
ಹೌದು ಹೌದು. ಹ್ಞೂ
ಅದೇ ಥರ ಯುವಕೀಶ ಕೋಪ ಬಂದರೆ ಇದೆಲ್ಲ ಹೋಗಿ ಮತ್ತೆ ಈ ಥರ ಎಲ್ಲ ರೂಪಗಳಾಗಿ ಬಂದಿರೋದು.
ಹೌದು. ಹಾಂ
ಈ ಶಿವನಿಗೆ ಕೋಪ ಜಾಸ್ತಿ, ಪಾರ್ವತಿ ಅಮ್ಮ ಈ ಒಂದು ಅಲ್ಲಿ ಅದನ್ನ ಸರಿ ಮಾಡ್ಕೊಂಡು ಬರ್ಬೇಕಾದ್ರೆ ಇಷ್ಟೆಲ್ಲ ಒಂದು ನೆಮ್ಮದಿನ ಈ ಥರ ಶಾಂತಿ ಸಂಬಂಧದಲ್ಲಿ ಇರಬೇಕು ಅಂತ ಹೇಳಿರೋದು ಈ ಅಮ್ಮ ಹೇಳಿರೋದು.
ಹಾಂ
ಅದು ಅವರಲ್ಲಿ ಬರಲಿಲ್ಲ ಅವನು ಅದಕ್ಕೆ ಹೇಳೋದು.
ಹ್ಞೂ ಹ್ಞೂ ಹ್ಞೂ
ಗಂಡಸಿಗೂ ಈಗಲೂ ತಾನೇ ಒಂದು ಕೋಪ ಅನ್ನೋದು ಜಾಸ್ತಿ, ಅವ್ರಿಗೂ ಹೆಂಗಸರಿಂದ ಇಲ್ಲ ಅಂದರೆ ಆ ಕೋಪ ಸಮಾಧಾನ ಆಯ್ತದೆ ಅವರಿದ್ದರೆ ಅನ್ನೋಂಥ ರೀತಿ ಈಗ ನಾವಿಲ್ಲಿ ಮಾತಾಡಿದ ಒಂದು ಇದರಲ್ಲೆಲ್ಲ ಇದು ಅದರ ಹಿನ್ನೆಲೆಗಳೆಲ್ಲ ಹಿಂಗಿದೆ.
ಹ್ಞೂ ಹಾಂ ತಾತ್ಪರ್ಯ. ಹಾಂ ಓಕೆ. ಹ್ಞೂ ಹ್ಞೂ
ನಾವು ಇದಕ್ಕೆ ಹೆಂಗೆ ಕಲಿಸ್ತೀವಿ ಅಂದರೆ ನಾವೇ ನೋಡಿ ತಿಳ್ಕೊಂಡು ಹೋಗೋದು.
ಹ್ಞೂ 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 ಆಲ್ಮೋಸ್ಟ್ ಒಂದಷ್ಟು ಕನ್ನಡ ಬರುತ್ತೆ, ಒಂದಷ್ಟು ಬೇರೆ ಬೇರೆ ಭಾಷೆಗಳು ಬರುತ್ತೆ.
ಈ ಭಾಷೆಗಳಲ್ಲಿ ಬಂದರೆ ನಮ್ಮ ಭಾಷೆ ಎಲ್ಲ ಥರದ ಸೇರ್ಬಿಡ್ತದೆ ಅದು. ಹಾಂ, ಕನ್ ಭಾಷೆ ಬರ್ತದೆ, ಹಿಂದಿ ಬರ್ತದೆ, ಬೆಂಗಾಲಿ ಭಾಷೆ ಏನು ಸೇರ್ಬೋದು, ಅದು ನಮಗೇನೇ ಗೊತ್ತಿಲ್ಲ.
ಹಾಂ ಫುಲ್ ಗೊತ್ತಿಲ್ಲ.
ಹೊರತು ಈ ಭಾಷೆ ಬಂದಿದೆ, ಇರೋರು ಏನು ಬೆಳೆಸಿದ್ರೆ ಅದನ್ನೇ ಬೆಳೆಸಿದ್ವಿ ನಾವು.
ಅದೇ ಅವ್ರವ್ರು ಏನು ಪದಗಳು ಹೇಳ್ಕೊಟ್ಟಿದ್ರೆ ಅಷ್ಟು ಬರುತ್ತೆ.
ಅದು ಅಷ್ಟು ಬರ್ತದಿಲ್ಲ.
ಫುಲ್ ಭಾಷೆ ನಿಮಗೂ ಬೆಂಗಾಲಿಲಿ ಮಾತಾಡ್ಸಿದ್ರೆ ಬರಲ್ಲ.
ಹ್ಞೂ, ಮತ್ತೆ ಈ ಥರ ಒಂದು ಅದನ್ನು ಅಷ್ಟು ನಂಬಿಕೆ ನಮ್ಮ ಇದ್ರ ಮೇಲೆ, ದೇವ್ರ ಮೇಲೆ ಭಾಳ ನಂಬಿಕೆ.
ಹ್ಞೂ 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 ಎಷ್ಟು ವರ್ಷದಿಂದ ನೀವು ನೋಡ್ಕೋತಿದ್ದೀರ ಕಾವೇರಿನ?
ಇಪ್ಪತ್ತು ವರ್ಷ ಆಯಿತು, ಇಪ್ಪತ್ತು ವರ್ಷ
ಇಪ್ಪತ್ತು ವರ್ಷದಿಂದ. ಅಂದರೆ ಇದು ಮೊದಲು ಕ್ಯಾಪ್ಚರ್ ಆಗಿ ಇದಕ್ಕೆ ಮಾವುತರು ಯಾರು ಅಂತ ಆಗಿದ್ದು ನೀವೇ, ನಿಮ್ಮಿಂದನೇ ನೋಡ್ಕೋತಾ ಇರೋದಾ?
ನಾವೇ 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 ಬೇರೆ.
ಓಕೆ, ಯಾರು ಬದಲಾವಣೆ ಆಗಿಲ್ಲ. ದಸರಾ ಹದಿನಾರು ವರ್ಷ ಅನುಭವವನ್ನು ಕಾವೇರಿ ಪಡ್ಕೊಂಡಿದ್ದು, ಆಲ್ಮೋಸ್ಟ್ ಇಪ್ಪತ್ತು ವರ್ಷದಿಂದ ನೀವು ನೋಡ್ಕೋತಾ ಇದ್ದೀರಾ.
ಹೌದು,
ಕಾವೇರಿದು ಬುದ್ಧಿ ಎಲ್ಲ ಅರ್ಧ ಕುಡ್ಕೊಂಡ್ಬಿಟ್ಟಿದ್ದೀರಾ. ಅದರದ್ದೆಲ್ಲ ನಮಗೂ ಒಂದು ಸ್ವಲ್ಪ ಇವತ್ತು ತಿಳಿಸ್ಕೊಟ್ರು. ನಿಜವಾಗ್ಲೂ ಅವ್ರ ಮಾತಿನ ಒಳಾರ್ಥ ಭಾಳ ಭಾಳ ಅದ್ಭುತವಾಗಿದೆ. ಒಂದ್ಸಲ ನಮಗೋಸ್ಕರ ಕಾವೇರಿನ ಕೂಗಿ ನಿಮ್ಮ ಹತ್ರ ಕರ್ಕೊಂತೀರಾ? ನಾನು ಸ್ವಲ್ಪ ದೂರ ಇರ್ತೀನಿ, <laughs> ನೀವೇ ಹಾಗೆ.
ಅಂದರೆ ಕರಿ ಅಂತಲ್ಲ,
ಹಾಂ, ಸುಮ್ಮನೆ ನಿಮ್ಮ ಹತ್ರ ಕರೀರಿ, ಹೆಂಗೆ ಬರ್ತಾಳೆ ನೋಡೋಣ.
ಅಲ್ಲಿ ಅಲ್ಲಿ ನೋಡಿ ನಿದ್ರೆ ಮಾಡ್ತಾರದು.
ಓ, ಮಲ್ಗಿದಳಾ? ಅಯ್ಯೋ ಪಾಪ,
ಸೈ ಸೈಲ ಸೈ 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 ಲೇ ಲೇ ಸೈ ಲೇ ಮತ್ ಹತ್ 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 ಸೈ ಮತ್ ಹತ್ ಲೇ ಲೇ ಮತ್ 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 ಹತ್ ಲೇ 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 ಮತ್ ಮತ್ ಹತ್ ಹತ್.
ನಿಮ್ಮ ಧ್ವನಿ ಕೇಳ್ತಾಳ ಅಂತ.
ಸೂಪರ್. ನೋಡಿ, ಮಲಗಿದ್ರು ನಿಮ್ ಧ್ವನಿ ಕೇಳಿ ನಿಮ್ಮ ಹತ್ರ ಬರುವಂತ.
ಆ ದನಿಗೆ ಬರಲೇಬೇಕು.
ಹಾ.
ಯಾಕೆಂದರೆ ನಂಬಿಕೆ.
ಹ್ಮ್.
ಈಗ ಅವರು ನಮ್ಮನ್ನು ನಂಬಿದ ಮೇಲೆ ಆ ಮಾತು ಕೇಳಲೇಬೇಕು ಅನ್ನೋದು ಇರ್ತದೆ.
ಹಾ. ಚೆನ್ನಾಗಿ ಸುಸ್ತಾಗಿದ್ದು ನಿದ್ದೆ ಮಾಡ್ತಾ ಇದ್ದಾಳೆ ಪಾಪ.
ನಿದ್ದೆ ಮಾಡಿದರೆ ಎಷ್ಟೊತ್ತಿಗೆ ಕರೆದ್ರು, ಎಷ್ಟು ಹೊತ್ತಿಗೆ ಹೋಗಿ ಕರೆದ್ರು ನಾವು ಬರಬೇಕು ಅನ್ನೋದು ಇರ್ತಲ್ಲ, ಆ ಥರ.
ಹಾ.
ಅದು ಕಾಡಿಗೆ ಹೋಗಿಬಿಟ್ರು ಎಷ್ಟೊತ್ತಿಗೆ ಹೋಗಿ ನಾವು ಕರೆದ್ರು ಬಂದುಬಿಡ್ತದೆ.
ಹ್ಮ್ ಹ್ಮ್ ಹ್ಮ್.
ಎಲ್ಲ ನಾವು ಅಲ್ಲಿಂದಲೇ ಕರ್ಕೊಬಂದು ಈ ಥರ ನಮ್ಮ ಮೇಲೆ ತುಂಬ ನಂಬಿಕೆ ಬೆಳೆ.
ಹ್ಮ್ ಹ್ಮ್ ಹ್ಮ್.
ಇದು ಇದನ್ನು ಇನ್ನೂ ಕಂಡುಹಿಡಿಯೋಕ್ಕಾಗಿಲ್ಲ. ಅದು ಹಂಗೇ ಸಲ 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 ಅಂತ ಹಿಂದೆ ನಡೀತಾ ಇರ್ತದೆ, ಹಂತಹಂತವಾಗಿ ಹಂತಹಂತವಾಗಿಯೂ ನಡೀತಾ ಇರ್ತದೆ.
ಹ್ಮ್. ಹ್ಮ್ ಹ್ಮ್.
ಮತ್ತು ಅದನ್ನು ನಾವು ತಿಳ್ಕೊಳ್ಬೇಕು. ನಮಗೆ ಒಂದು ಏಟು ಹೊಡೆದು ಬಿಟ್ರೆ ನಾವು ಊಟ ಮಾಡಲ್ಲ ಸದ್ಯಕ್ಕೆ.
ಹಾ ಹಾ.
ಅದು ಯಾಕೆ ಕೊಡದೆ, ಎಂಥದಕ್ಕೆ ಕೊಡದೆ, ಅಲ್ಲಿ ಹೊಡಿಬಾರ್ದಿತ್ತು ಅಂತೇಳೆಲ್ಲ ಯೋಚನೆ ಮಾಡ್ತೀವಿ.
ಹೌದು.
ಆದರೆ ಒಂದು ಸಣ್ಣ ತಪ್ಪು ಮಾಡಿದರೆ ಇಷ್ಟು ಹೊಡೆದ್ಬಿಟ್ಟೆಲ್ಲ ಅನ್ನೋದೆಲ್ಲ ಕೋಪ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಅದಕ್ಕೆ ಹೇಳೋದು, ಈ ಒಂದು ಈ ಮನುಷ್ಯ ನಮಗೆ ಬೇಕು ಕೋಪ, ಬೇಕು ಕೋಪ.
ಕೋಪ ಬಂದ್ಬಿಡುತ್ತೆ,
ಇವಕ್ಕೆ ಕೋಪ ಇಲ್ಲ. ನಾವು ಅದು ನಾವು ಹೊಡೆದ್ರೆ ನೋಡಿ ಅದು ಬದುಕಿದೆ, ನಾವು ಹೊಡೆದ್ರೆ ಅದು ಉಳಿದಿದೆ.
ತಾಳ್ಮೆ ಜಾಸ್ತಿ. ಪಾಪ. ಹಾ.
ಬುದ್ಧಿ ಕಲಿಸಿದರೆ ಎಷ್ಟು ಕಲಿತಾ ಇದೆ ಮೊದಲು ತಿಳ್ಕೊಳ್ಳೋಂಥದ್ದು.
ಹ್ಮ್ ಹ್ಮ್.
ಅದೇನಾರು ಹೊಡೆದ್ರೆ ನಾವು ಹೊಡಿತೀವ?
<laughs> ಹೌದು, ಆದ್ರೂ ಅದು ನೋಡಿ ಹೊಡಿದೆ.
ಇಲ್ಲಿ ಭಾಳ ಮುಖ್ಯವಾದದ್ದು ದೇವ್ರ ಪೆಟ್ಟು, ದೇವ್ರ ಪೆಟ್ಟೆ.
ಹಾ.
ಇದು ರಿಯಲಾಗಿ ಹೊಡಿತದೆ, ದೇವರು ಮರೆಮಾಸಿ ಹೊಡಿತದೆ.
ಹ್ಮ್. ಹೌದು ಹೌದು.
ದೇವ್ರನ್ನ ಕಂಡವ್ರು ಯಾರಿಲ್ಲ.
ಹ್ಮ್ ಹ್ಮ್.
ಯಾಕೆಂದರೆ ಅವರು ತಿರುಗಾಡ್ತಾ ಇರ್ತಾರೆ, ಸುತ್ತಾ ಇರ್ತಾರೆ. ಯಾವತ್ತು ನಿಜ ರೂಪದಲ್ಲಿ ಮನುಷ್ಯರಂಗೆನೆ ಅವರು ಸಹ ಓಡಾಡ್ತಾರೆ. ಅದಕ್ಕೂ ಜೀವಕಳ ಇದೆ.
ಹ್ಮ್ ಹ್ಮ್.
ಅಂದರೆ ಇದು ಹಂಗಿಲ್ಲ, ಅದನ್ನು ಇಲ್ಲಿ ಬಿಟ್ಟಿದ್ದಾರೆ. ಈಗ ಇವರೊಂದು ಕೊಟ್ಟರೆ ಸಾಕು, ನಾವು ಎಷ್ಟು ಸಾವಿರ ಹೊಡೆದ್ರು ತಡೀತದೆ.
ಹ್ಮ್.
ಇದು ಒಂದು ಕೊಟ್ಟುಬಿಟ್ರೆ ನಾವು ಯಾರು ತಡೆಯೋಕ್ಕಾಗಲ್ಲ. ಹ್ಞೂ ನೋಡಿ, ಈಗಲೂ ಎಲ್ಲ ಥರದಲ್ಲಿ ಜನರು ಸಾಯಿಸ್ತಿರ್ತಾನೆ, ಸುಮ್ಮನೆ ಇಲ್ಲ ಅದು.
ತಡಿಯಕ್ಕಾಗಲ್ಲ.
ಹ್ಞೂ ಸುಮ್ಮನೆ ಇಲ್ಲ.
ಹ್ಮ್ ಹ್ಮ್.
ಇದರಿಂದ ಅವರಿಗೆ ದುಡ್ಡು ಕೊಡ್ತಾರೆ, ಮತ್ತು ಅಲ್ಲಿಂದ ಕೆಲಸ ಕೊಡ್ತಾರೆ, ಎಲ್ಲ ಥರದಲ್ಲಿ ಈ ಕಡೆಯಿಂದ ಸಿಗ್ತದೆ.
ಹ್ಮ್. ಹ್ಮ್ ಹ್ಮ್.
ಮನುಷ್ಯ ಕೊಂದರೆ ದುಡ್ಡುಂಟಾ? ಇಲ್ಲ. ಇದು ಮಾಡಿ ಏನಾದ್ರು ತಪ್ಪು ಮಾಡಿದರೆ ಅದಕ್ಕೆ ಅವ್ರು ತಪ್ಪು ಮಾಡಬಾರ್ದು ಅಂತಲೇ ಈಗ ನಾವು ಅದನ್ನ ಏನು ಹಿಡಿದು ತಗೊಂಡು ಬಂದು ನಮ್ಮಲ್ಲಿ ಕೊಟ್ಟಾಗ ನಾವು ಈಗ ಏನು ಮಾಡ್ತಾಯಿದ್ವಿ ಅಂದರೆ ಅಂಥದ್ದು ಮಾಡಬಾರ್ದು ಅಂತ ಮಾಡಿದ್ದೀವಿ.
ಹ್ಮ್ ಹ್ಮ್.
ಈಗ ನೀವು ಇಲ್ಲಿ ನಿಂತಿದ್ದೀರ, ಇದು ಮನುಷ್ಯನಿಗೆ ಹೊಡಿತಿದ್ದು ಹೊಡಿತದ?
ಹ್ಮ್.
ಇಲ್ಲ.
ಹ್ಮ್.
ನಾನು ಅಲ್ಲಿ ನಿಂತುಕೊಂಡ್ರೆ ಅದು ಹೊಡೆಯಲ್ಲ. ಈಗ ಈ ಥರ ಎಲ್ಲ ತಿಳ್ಕೊಂಡು ಚಂದ ಒಂದರ ನಂಬಿಕೆ ಭಾಳ ಚೆನ್ನಾಗಿ ಬೆಳೆಸ್ಕೊಂಡಿದೆ.
ಹ್ಮ್. ಹ್ಮ್.
ಆನೆಗಳು ಭಾಳ ಚಂದ ಕಲಿಯೋದು, ಅದು ಒಳ್ಳೆ ಬುದ್ಧಿಯಾಗಿ ನಮಗೆ ಕಲಿಸ್ಕೊಡ್ತವೆ.
ಹ್ಮ್ ಹ್ಮ್.
ನಾವು ತಿಳ್ಕೊಂಡ್ರೆ ನಾವು ಕಲಿಬೇಕಾಗ್ತದೆ.
ಅದೇ ಅದು ಅದರಿಂದ ನಾವು ಕಲಿಯೋದು ಭಾಳ ಇದೆ.
ಹೀಗೆ ಎಷ್ಟೋ ಕಲಿಯೋಕ್ಕಿದೆ, ಎಷ್ಟೋ ಕಲಿಯೋಕ್ಕಿದೆ. ಹೀಗೆಲ್ಲ ಆಗಿ ನಾವು ಇವತ್ತಿಗೂ ಒಳ್ಳೆ ಕೆಲಸನೇ ಮಾಡ್ತಾ ಹೋಗೋಣ.
ಒಳ್ಳೆ ಯಶಸ್ವಿ.
ನಾವು ಯೋಚನೆ ಮಾಡಿದ್ವಿ, ಅದನ್ನ ಮಾಡ್ತಾನೆ ಇದ್ವಿ.
ನಿಮ್ಮನ್ನೆಲ್ಲ ಕಳ್ಸಕ್ ನಮಗೆ ಬೇಜಾರು. <laughs> ವಾಪಸ್ಸು ಆನೆಗಳನ್ನ ನಿಮ್ಮನ್ನ ಎಲ್ಲ
ಅದನ್ನೇ ಹಾಂ ಅದಕ್ಕೆ ಅದು ಅಂತೇಳಿ ಇನ್ನು ಮುಂದೆಗೂ ಹಿಂಗೆ ಇರಲಿ ಅಂತೇಳಿ.
ಎಲ್ಲಿ ಹೋಗ್ತಿದಾರೆ ಅಲ್ಲೇ ಬರ್ತಾ ಇದೆ ನೋಡಿ, ಅದು ಹೆಂಗ್ ನಡೀತಾ ಇದ್ದಾರೆ ಹಂಗೆ ನಡ್ಕೊಂಡು ಬರ್ತಾ ಇದೆ ಅದು ಸುತ್ತ.
ಹೌದು, ಹಾಂ, ಕೊಡ್ತೀನಿ ಕೊಡ್ತೀನಿ, ಹಿಂಗೆ ಇದೆ. ಸರಿ ಸರ್.